ನಾವು ನೋಡಿದ್ದೀವಿ, ಮಹದೇವಪ್ಪ ಸರ್ ಅವರು ಯಾವ್ದಾದ್ರು ಪೂಜೆ ಮಾಡಿದಾಗ ಮಂಗಳಾರತಿ ತಗೊಳ್ಳಲ್ಲ, ದೇವ್ರಿಗೆ ಪುಷ್ಪಾರ್ಚನೆ ಮಾಡಲ್ಲ. ಅದು ಅವರವರು ಅಲ್ಲ. ಸನಾತನ ಧರ್ಮವನ್ನು ಅವಹೇಳನ ಮಾಡ್ತಿರೋದು ಪಕ್ಕದ ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿನೇ ಇದ್ದಾರಲ್ಲ. ನಮ್ಮದೇ ನಂಜನಗೂಡಲ್ಲಿ ಸನಾತನ ಧರ್ಮ ದೇವ್ರ ಮೇಲೆ ಉಗುಳಿದ ಪ್ರಕರಣ ಇದೆಯಲ್ಲ. ಹಾಗಾಗಿ ಇದು ಮಹದೇವಪ್ಪನವ್ರದ್ದು ಏನು ನಿನ್ನೆ ಹೇಳಿದ್ದಾರೆ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ, ವೈಯಕ್ತಿಕ ಆಚರಣೆ, ನಂಬೋದು ಬಿಡೋದು. ಈಗ ಕುವೆಂಪು ಅವರನ್ನು ರಾಮಾಯಣ ದರ್ಶನಂ ಬರೆಯೋಕ್ಕೆ ಹೋದಾಗ ಇವರು ದೇವರನ್ನೇ ನಂಬಲ್ಲ, ಇವ್ರು ಯಾಕೆ ರಾಮಾಯಣ ದರ್ಶನವನ್ನು ಬರೀತಾರೆ ಅನ್ನುವಂಥದ್ದು ಕೇಳಿಬಂದಿತ್ತು. ಅವರು ಬರೆದ ನಂತರ ಅವರು ಯಾವತ್ತೂ ವಿರೋಧ ಮಾಡ್ತಾ ಇದ್ದಿದ್ದು ದೇವರನ್ನಲ್ಲ, ಕಂದಾಚಾರಗಳನ್ನು, ಮೂಢನಂಬಿಕೆಗಳನ್ನು ಕುವೆಂಪು ಅವರು ವಿರೋಧ ಮಾಡ್ತಾಯಿದ್ರು. ನನಗೆ ಒಬ್ಬೊಬ್ರಿಗೂ ಒಂದೊಂದು ರೀತಿ ಅನಿಸಿರುತ್ತೆ. ಹಾಗಾಗಿ ಮಹದೇವಪ್ಪನವರು ಸಂವಿಧಾನದಲ್ಲಿ ಅದಕ್ಕೆ ಆಚರಣೆಗೆ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರ ನಂಬಿಕೆ ಅದಷ್ಟೆ.
ಅಲ್ಲ, ಕೌಂಟರ್ ಅಂತ ಉತ್ತರ ಪ್ರದೇಶದ ಕುಂಭಮೇಳಕ್ಕೆ ಇದು ಕೌಂಟರ್ ಆಗುತ್ತಾ ಅಂತ ಹೇಳಿ. ಒಬ್ರು ಉಸ್ತುವಾರಿ ಸಚಿವರಾಗಿ ನಾನೇನು ಮಾಡಲ್ಲ ಅಂತ ಹೇಳ್ತಾರೆ, ಮತ್ತೆ ಕುಂಭಮೇಳ ಏನಕ್ಕೆ, ಪಬ್ಲಿಕ್ಗೆ ಏನು ಮೆಸೇಜ್ ಹೋಗುತ್ತೆ ಅಂತ ಸರ್?
ಕೌಂಟ್ರ್ ಆಗಕ್ಕಾಗಲ್ಲ. ಏನಂದ್ರೆ 10 ಕೋಟಿ ಏನು ಅವ್ರ ನಂಬಿಕೆ ಆ ಥರ ಇದೆ. ಈಗ ನರಸೀಪುರದಲ್ಲಿ ಕುಂಭಮೇಳ ಮುಂದಿನ ತಿಂಗಳು ನಡೀತಾ ಇದೆ. ಅದಕ್ಕೆ ಮೈಸೂರಿನ ಜಿಲ್ಲಾಧಿಕಾರಿನೇ, ಸರ್ಕಾರನೇ ಅದಕ್ಕೆ ಎಲ್ಲವನ್ನ ಅವರೇ ಹೋಗಿದ್ದಾರೆ.
ಅವರೇ ಅದಕ್ಕೆ ಸ್ವತಃ ಅವರೇ ಮೊನ್ನೆ ಸಭೆ ಮಾಡಿದ್ದಾರೆ.
ಅವ್ರವ್ರ ನಂಬಿಕೆ, ಅವ್ರಿಗೆ ಅದ್ರ ಬಗ್ಗೆ ನಂಬಿಕೆ ಇಲ್ಲ. ಈಗ ನಾವು ನೋಡಿದ್ದೀವಿ, ಮಹದೇವಪ್ಪ ಸರ್ ಅವರು ಯಾವ್ದಾದ್ರು ಪೂಜೆ ಮಾಡಿದಾಗ ಮಂಗಳಾರತಿ ತಗೊಳ್ಳಲ್ಲ, ದೇವ್ರಿಗೆ ಪುಷ್ಪಾರ್ಚನೆ ಮಾಡಲ್ಲ. ಅದು ಅವರವರು ಸಂವಿಧಾನದಲ್ಲಿ ಒಂದು ಅವಕಾಶ ಇದೆ, ಹಾಗಾಗಿ ಅದನ್ನು ಮಾಡ್ತಿದ್ದಾರೆ ಅಂತ ಅನ್ಕೋಬೋದು.